ಬಿಗ್ ಬಾಸ್ ಶೋಗೆ ಶಾಕ್ ಮೇಲೆ ಶಾಕ್ ಎದುರಾಗ್ತಾ ಇದೆ. ಬಿಗ್ ಬಾಸ್ ಆಯೋಜಕ ಸೇರಿ Ashwini Gowda ವಿರುದ್ಧ ದೂರು ದಾಖಲಾಗಿದೆ. ಸಹಸ್ಪರ್ಧಿ rakshitha ವಿರುದ್ಧ Ashwini ನಿಂದನೆ ಆರೋಪ ಕೇಳಿಬಂದಿದೆ. Bidadi ಪೊಲೀಸ್ ಠಾಣೆಯಲ್ಲಿ ಎನ್ಸಿಆರ್ ಕೂಡ ದಾಖಲಾಗಿದೆ. ಶೋ ಒಳಗಡೆ ಯಾವ ರೀತಿಯಾಗಿ ಮಾತಾಡ್ತಾರೆ ಅನ್ನೋದು ಬಹಳ ಮುಖ್ಯವಾಗತ್ತೆ. ಎಂಟರ್ಟೈನ್ಮೆಂಟ್ ರೀತಿಯಾಗಿ ಇರಬೇಕೇ ಹೊರತು ಪರ್ಸನಲ್ ಆಗಿ ಅಟ್ಯಾಕ್ ಮಾಡ್ತಾ ಇದ್ದಾರೆ Ashwini Gowda ಅವರು. ಸೊ ಸಹಜವಾಗಿ ಇದು ಆಕ್ರೋಶಕ್ಕೆ ಕಾರಣವಾಗ್ತಾ ಇದೆ. ಹಾಗಾಗಿ ಇದೀಗ ಬಿಗ್ ಬಾಸ್ ಆಯೋಜಕರು ಮತ್ತೆ Ashwini Gowda ವಿರುದ್ಧ ದೂರು ದಾಖಲಾಗಿದೆ. ಎನ್ಸಿಆರ್ ಅನ್ನ ದಾಖಲು ಮಾಡಲಾಗಿದೆ. ಸಹಸ್ಪರ್ಧಿ rakshitha ವಿರುದ್ಧ Ashwini Gowda ನಿಂದನೆ ಮಾಡಿದ್ರು. ಆ ಒಂದು ಆರೋಪದ ಮೇರೆಗೆ ಇದೀಗ Bidadi ಪೊಲೀಸ್ ಠಾಣೆಯಲ್ಲಿ ಎನ್ಸಿಆರ್ ಅನ್ನ ಕೂಡ ದಾಖಲು ಮಾಡಲಾಗಿದೆ. ಶಾಕ್ ಮೇಲೆ ಶಾಕ್ ಎದುರಾಗ್ತಾ ಇದೆ. ಮತ್ತೆ ಕ್ಲೋಸ್ ಆಗುತ್ತಾ ಬಿಗ್ ಬಾಸ್ ಶೋ ಅನ್ನುವಂತಹ ಪ್ರಶ್ನೆ ಈಗ ಉದ್ಭವ ಆಗ್ತಾ ಇದೆ. ಯಾಕೆಂತಂದ್ರೆ ಸುಪ್ರೀಂ ಕೋರ್ಟ್ NGT ಆದೇಶ ಉಲ್ಲಂಘನೆಯನ್ನ ಮಾಡಲಾಗಿದೆ ಅಂತ ಹೇಳಿ ಒಂದು ಕಡೆ ದಿನೇಶ್ ಕಲ್ಲಹಳ್ಳಿ ದೂರನ್ನ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಸಹಸ್ಪರ್ಧಿ rakshitha ಅವರ ವಿರುದ್ಧ ಹರಿಹಾಯ್ದಿದ್ದಾರೆ Ashwini Gowda. ಸೊ ಹಾಗಾಗಿ ಆಯೋಜಕರು Ashwini Gowda ವಿರುದ್ಧ ಎನ್ಸಿಆರ್ ದಾಖಲಾಗಿದೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ಉಲ್ಲಾಸ್. ಉಲ್ಲಾಸ್, ನೋಡಿ, ಮತ್ತೆ ಇದೀಗ ಸ್ಟುಡಿಯೋ ನಿಯಮ ಉಲ್ಲಂಘನೆ ಪಾಲಿಸ್ತಾ ಇಲ್ಲ ಅನ್ನುವಂತಹ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ಮತ್ತೆ ಬಿಗ್ ಬಾಸ್ ಶೋ ಬಂದಾಗುತ್ತಾ ಅನ್ನುವಂತಹ ಪ್ರಶ್ನೆಯ ಜೊತೆ ಜೊತೆಗೆ ಸುಪ್ರೀಂ ಕೋರ್ಟ್ ಆದೇಶ ಇದೆ, ಅದನ್ನು ಕೂಡ ಪಾಲನೆ ಮಾಡಿಲ್ಲ ಅಂತ ಹೇಳಿ ಈಗ ದೂರನ್ನ ಮತ್ತೆ ನೀಡಲಾಗಿದೆ. ಸೊ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಲಿಖಿತ ಆದೇಶ ಇಲ್ಲದೆ ಓಪನ್ ಹೇಗ್ ಮಾಡಿದ್ರು ಅಂತ ಹೇಳಿ ಈಗ ಮಾಲಿನ್ಯ ನಿಯಂತ್ರಣ ಮಂಡಳಿ ಯಾವ ರೀತಿಯಾದಂತಹ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ, ಏನಾಗ್ಬೋದು, ಏನ್ ನಿರೀಕ್ಷೆ ಇಟ್ಕೊಳ್ಬಹುದು ಅಂತ ಹೇಳಿ.
ರಮ್ಯಾ, ಇದೇ ತಿಂಗಳ 6ನೇ ತಾರೀಕು ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ ಜಾಲಿವುಡ್ ಸ್ಟುಡಿಯೋಸ್ ಅನ್ನ ಬಂದ್ ಮಾಡಿಸುವಂತ, ಅಂದ್ರೆ ಕ್ಲೋಸರ್ ಮಾಡಿಸುವಂತ ಕೆಲಸವನ್ನ ಮಾಡಿತ್ತು. ಕಾರಣ ಏನು ಅಂತಂದ್ರೆ, ಕಳೆದ 1.5 ವರ್ಷದಿಂದ 3ರಿಂದ 4 ನೋಟಿಸ್ ಅನ್ನ ಕೊಟ್ಟಿದ್ರು ಕೂಡ ಜಾಲಿವುಡ್ ಸ್ಟುಡಿಯೋ ಸುಮಾರು 40 ಎಕರೆ ವಿಸ್ತೀರ್ಣದಲ್ಲಿರುವಂತಹ ಜಾಲಿವುಡ್ ಸ್ಟುಡಿಯೋಸ್ನಲ್ಲಿ ಇರುವಂತಹ ನೀರು ಸಂಸ್ಕರಣಾ ಘಟಕ ಅದು ಕಾರ್ಯಾರಂಭ ಮಾಡಿಲ್ಲ, ಅದು ಕಾರ್ಯ ಮಾಡ್ತಾ ಇಲ್ಲ ಅನ್ನುವಂತಹ ಆರೋಪ ಕೇಳಿಬಂದಿತ್ತು. ಅಂದ್ರೆ ಆ ಒಂದು ಸ್ಟುಡಿಯೋಸ್ನ ಒಳಗಡೆ ಬಳಕೆ ಮಾಡಿದಂತಹ ನೀರನ್ನ ಸಂಸ್ಕರಣೆ ಮಾಡದೆ ಪಕ್ಕದಲ್ಲಿರುವಂತಹ ಕೆರೆಗೆ ಬಿಡುವಂತಹ ಕೆಲಸ ಆಗ್ತಾ ಇದೆ ಅನ್ನುವಂಥ ಆರೋಪ ಕೇಳಿಬಂದಿತ್ತು. ಇದಕ್ಕೆ ಪೂರಕ ಎನ್ನುವಂತೆ 2ರಿಂದ 3 ನೋಟಿಸ್ ಅನ್ನ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ ಕೊಟ್ಟಿತ್ತು. ಆದ್ರೂ ಕೂಡ ಜಾಲಿವುಡ್ ಸ್ಟುಡಿಯೋಸ್ ಆ ಒಂದು ನೀರು ಸಂಸ್ಕರಣಾ ಘಟಕವನ್ನ ಕಾರ್ಯಾರಂಭ ಮಾಡುವಂತ ನಿಟ್ಟಿನಲ್ಲಿ ಯಾವುದೇ ರೀತಿಯಾದಂಥ ಒಂದು ಕ್ರಮವನ್ನ ಕೈಗೊಂಡಿರಲಿಲ್ಲ. ಹೀಗಾಗಿ ಇದೇ ತಿಂಗಳು 6ನೇ ತಾರೀಕು ಕ್ಲೋಸರ್ ನೋಟಿಸ್ ಅನ್ನ ಕೊಡುವಂತ ಕೆಲಸವನ್ನ ಮಾಡಿತ್ತು. ಆ ಒಂದು ಸೂಚನೆ ಮೇಲೆ, ಅಂದ್ರೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಸೂಚನೆಯ ಮೇರೆಗೆ ತಹಶೀಲ್ದಾರ್, bidadi ತಹಶೀಲ್ದಾರ್ ಆ ಒಂದು ಜಾಲಿವುಡ್ ಸ್ಟುಡಿಯೋಸ್ ಅನ್ನ ಕ್ಲೋಸ್ ಮಾಡಿಸುವಂತ ಕೆಲಸವನ್ನ ಮಾಡಿತ್ತು. ಆದ್ರೆ ಕ್ಲೋಸ್ ಮಾಡಿಸಿ 2 ದಿನಗಳ ನಂತರ ರಾತ್ರೋರಾತ್ರಿ ರಾಮನಗರ ಜಿಲ್ಲಾಧಿಕಾರಿ ಅದನ್ನ ಓಪನ್ ಮಾಡಿಸುವಂತ ಕೆಲಸವನ್ನ ಮಾಡ್ತಾರೆ. ಅಂದ್ರೆ DCM ಅವರ ಮೌಖಿಕ ಆದೇಶದ ಮೇರೆಗೆ DC ಅಲ್ಲಿನ ಜಿಲ್ಲಾಧಿಕಾರಿ ಓಪನ್ ಅನ್ನ ಮಾಡಿಸುವಂತ ಕೆಲಸವನ್ನ ಮಾಡ್ತಾರೆ. ಇದು ಕೂಡ ಸುಪ್ರೀಂ ಕೋರ್ಟ್ ಮತ್ತೆ NGT ಆದೇಶವನ್ನು ಸಂಪೂರ್ಣವಾಗಿ ಉಲ್ಲಂಘನೆ ಮಾಡಲಾಗಿದೆ ಅನ್ನುವಂತ ಒಂದು ಆರೋಪ ಕೇಳಿಬಂದಿದೆ. ಈ ಆರೋಪಕ್ಕೆ ಸಂಬಂಧಪಟ್ಟಂತೆ ಸಾಮಾಜಿಕ ಕಾರ್ಯಕರ್ತ ದಿನೇಶ್ ಕಲ್ಲಹಳ್ಳಿ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ಗೆ ಒಂದು ಲಿಖಿತವಾದಂತಹ ದೂರನ್ನು ಕೊಡುವಂತ ಕೆಲಸವನ್ನು ಮಾಡಿದ್ದಾರೆ. ಪ್ರಮುಖವಾಗಿ ಅವರು ಆ ಒಂದು 5 ಪುಟಗಳ ದೂರಿನಲ್ಲಿ ಯಾವೆಲ್ಲ ಅಂಶಗಳನ್ನು ಉಲ್ಲೇಖ ಮಾಡಿದ್ದಾರೆ ಅನ್ನುವಂಥದ್ದು ನಾವು ನೋಡ್ತಾ ಹೋಗೋದಾದ್ರೆ, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡು ಒಂದು pollution control board 33 act A ಏನಿದೆ ಅಂದ್ರೆ ಆ ಒಂದು ಆಧಾರ, ಆ ಒಂದು ಅಡಿಯಲ್ಲಿ ನೋಟಿಸ್ ಕೊಡುವಂತ ಕೆಲಸವನ್ನ ಮಾಡಿದೆ. ಆದ್ರೆ ಆ ಒಂದು ನೋಟಿಸ್ ಅನ್ನ ಕೊಟ್ಟಿದ್ರೆ ಅದಕ್ಕೆ ಆ ಒಂದು ನೋಟಿಸ್ ಅನ್ನ ರಿವೋಕ್ ಮಾಡುವಂತ ಅಧಿಕಾರ ಇರುವಂತದ್ದು ಸುಪ್ರೀಂ ಕೋರ್ಟ್ಗೆ, NGTಗೆ ಬಿಟ್ರೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ಗೆ. ಆದ್ರೆ ಇಲ್ಲಿನ ಜಿಲ್ಲಾಧಿಕಾರಿ, ರಾಮನಗರ ಜಿಲ್ಲಾಧಿಕಾರಿ ಆ ಒಂದು ನೋಟಿಸ್ಗೆ ಯಾವುದೇ ರೀತಿಯಾದಂತಹ ಅನುಮತಿ ಇಲ್ಲದಿದ್ರು ಕೂಡ, ಅಧಿಕಾರ ಇಲ್ಲದಿದ್ರು ಕೂಡ ಮೌಖಿಕವಾಗಿ ಆದೇಶವನ್ನು ಕೊಟ್ಟು ರಾತ್ರೋರಾತ್ರಿ ಓಪನ್ ಮಾಡಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಇದು ಸಂಪೂರ್ಣವಾಗಿ ಕಾನೂನು ಉಲ್ಲಂಘನೆ ಆಗಿದೆ ಅನ್ನುವಂತಹ ಒಂದು ಅಂಶವನ್ನು ಉಲ್ಲೇಖ ಮಾಡಿದ್ದಾರೆ. ಜೊತೆಗೆ ಪರಿಸರಕ್ಕೆ ಮಾಲಿನ್ಯ ಆಗ್ತಾ ಇದೆ ಅನ್ನುವಂಥದ್ದನ್ನ ಸ್ವತಃ NGT ಆಗಿರ್ಬೋದು, ಸುಪ್ರೀಂ ಕೋರ್ಟ್ ಇದನ್ನ ಯಾರು ಕೂಡ ಉಲ್ಲಂಘನೆಯನ್ನ ಮಾಡಬಾರ್ದು, ಉಲ್ಲಂಘನೆಯನ್ನ ಮಾಡಿದ್ರೆ ಅವರಿಗೆ ಕಾನೂನಿನ ಅಡಿಯಲ್ಲಿ ಸೂಕ್ತವಾದಂತಹ ಒಂದು ಕ್ರಮವನ್ನು ಕೈಗೊಳ್ಳಬೇಕು ಅನ್ನುವಂತಹ ಆದೇಶ ಇದ್ರೂ ಕೂಡ ರಾಮನಗರ ಜಿಲ್ಲಾಧಿಕಾರಿ ಈ ರೀತಿಯಾಗಿ ತಮ್ಮ ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಂಡು ಮೌಖಿಕವಾಗಿ ಆದೇಶವನ್ನು ಕೊಡುವಂತ ಮೂಲಕ ರಾತ್ರೋರಾತ್ರಿ ಜಾಲಿವುಡ್ ಸ್ಟುಡಿಯೋಸ್ನ ಗೇಟ್ 3 ಅನ್ನು ಓಪನ್ ಮಾಡಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಹೀಗಾಗಿ ಅವರು ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಂಡಿದ್ದಾರೆ, ಸುಪ್ರೀಂ ಕೋರ್ಟ್ನ ಆದೇಶವನ್ನು ಉಲ್ಲಂಘನೆ ಮಾಡಿದ್ದಾರೆ, NGT ಆದೇಶವನ್ನು ಉಲ್ಲಂಘನೆ ಮಾಡಿದ್ದಾರೆ. ಹೀಗಾಗಿ ಅವರ ಮೇಲೆ ಕಾನೂನಿನ ರೀತಿಯಾದಂತಹ ಒಂದು ಕ್ರಮವನ್ನು ಕೈಗೊಳ್ಳಬೇಕು ಅನ್ನುವಂತಹ ಒಂದು ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಅಂದ್ರೆ ಆ ಮೂಲಕ ಮತ್ತೊಮ್ಮೆ ಕನ್ನಡ ಬಿಗ್ ಬಾಸ್ಗೆ ಸೀಸನ್ 12ಕ್ಕೆ ಸಂಕಷ್ಟ ಎದುರಾಗಿದೆಯಾ ಅನ್ನುವಂಥ ಒಂದು ಪ್ರಶ್ನೆ ಉದ್ಭವ ಆಗ್ತದೆ. ಇದು ಒಂದು ಭಾಗ. ಆದ್ರೆ ಮತ್ತೊಂದು ಭಾಗದಲ್ಲಿ ಒಂದು ಎಂಟರ್ಟೈನ್ಮೆಂಟ್ ಸ್ಟುಡಿಯೋ ಒಂದು ಶೋ ಅಂತ ಬಂದಾಗ ಅಲ್ಲಿ ಬಳಕೆ ಮಾಡುವಂತ ಕಾರ್ಯಕ್ರಮ ಪದಗಳಾಗಿರ್ಬೋದು ಅಥವಾ ಅಲ್ಲಿ ನಡೆಸುವಂತ ಟಾಸ್ಕ್ಗಳಾಗಿರ್ಬೋದು ಎಲ್ಲವನ್ನೂ ಕೂಡ ಸಮಾಜದ ಅಂದ್ರೆ ಆ ಒಂದು ಕಾರ್ಯಕ್ರಮವನ್ನು ನೋಡ್ತಾ ಇರುವಂತವ್ರು ಅದನ್ನ ಪಾಲನೆ ಮಾಡ್ತಾರೆ. ಆದ್ರೆ ಇಲ್ಲಿ ಬಿಗ್ ಬಾಸ್ನ ಸ್ಪರ್ಧೆಯ ಮೇಲೆ ದೂರು ಕೂಡ bidadi ಠಾಣೆಯಲ್ಲಿ ದೂರು ದಾಖಲಾಗಿತ್ತು. ಅಲ್ಲಿ ಪದ ಬಳಕೆ ಅಂದ್ರೆ ಆ ಒಂದು ಕಾರ್ಯಕ್ರಮದ ಒಳಗಡೆ ಪದ ಬಳಕೆ ಏನಿದೆ ಅತ್ಯಂತ ವ್ಯತಿರಿಕ್ತ, ಅಂದ್ರೆ ಅತ್ಯಂತ ಕೆಟ್ಟದಾಗಿ ಪದವನ್ನು ಬಳಕೆ ಮಾಡ್ತಿದ್ದಾರೆ ಅನ್ನುವಂತಹ ಆರೋಪದ ಹಿನ್ನೆಲೆಯಲ್ಲಿ bidadi ಠಾಣೆಯಲ್ಲಿ bidadi ಪೊಲೀಸ್ ಠಾಣೆಯಲ್ಲಿ ದೂರು ಕೂಡ ದಾಖಲಾಗಿತ್ತು. ಅಂದ್ರೆ ಎಲ್ಲ ಒಂದ್ ಕಡೆ ಬಿಗ್ ಬಾಸ್ ಸೀಸನ್ 12ರಲ್ಲಿ ಸಂಕಷ್ಟದ ಮೇಲೆ ಸಂಕಷ್ಟ ಎದುರಾಗಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಒಂದ್ ಕಡೆ ಕಾನೂನನ್ನು ಉಲ್ಲಂಘನೆ ಮಾಡ್ತಾ ಇದ್ದಾರೆ, ನಿಯಮಗಳನ್ನು ಉಲ್ಲಂಘನೆ ಮಾಡ್ತಾ ಇದ್ದಾರೆ, ನೋಟಿಸ್ ಕೊಟ್ಟಿದ್ರು ಕೂಡ ಅದನ್ನ ಸರಿ ಮಾಡಿಸ್ಕೊಳ್ಳುವಂತ ಕೆಲಸ ಇಲ್ಲಿ ಬಿಗ್ ಬಾಸ್ ಇಂದ ಆಗ್ತಾ ಇಲ್ಲ ಅಂತ. ಬಿಗ್ ಬಾಸ್ ಅಂತಂದ್ರೆ ಜಾಲಿವುಡ್ ಸ್ಟುಡಿಯೋಸ್ ನ ಒಳಗಡೆ ಬಿಗ್ ಬಾಸ್ ನ ಸ್ಟುಡಿಯೋ ಇರುವಂತದ್ದು. ಹಾಗಾಗಿ ಜಾಲಿವುಡ್ ಸ್ಟುಡಿಯೋಸ್ ಫಾಲೋ ಅನ್ನೋ ನಿಯಮವನ್ನು ಉಲ್ಲಂಘನೆ ಮಾಡ್ತಾ ಇದೆ ಅಂತ ಬಂದಾಗ ಅದ್ರ ಒಳಗಡೆ ಇರುವಂತ ಯಾವೆಲ್ಲ ಚಟುವಟಿಕೆಗಳಾಗ್ತಾ ಇದೆ ಅವೆಲ್ಲವೂ ಕೂಡ ಕಾನೂನನ್ನು ಉಲ್ಲಂಘನೆ ಮಾಡ್ತಾ ಇದೆ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಸ್ವತಃ ಈ ಹಿಂದೆ ಬಿಗ್ ಬಾಸ್ ಸ್ಟುಡಿಯೋನ ಕ್ಲೋಸ್ ಮಾಡಿದಂತ ಸಂದರ್ಭದಲ್ಲಿ
ಉಲ್ಲಾಸ್ ನೋಡಿ, Ashwini Gowda ಅವರು ಪದೇ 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 rakshitha ಅವರನ್ನ ಟಾರ್ಗೆಟ್ ಮಾಡ್ತಾ ಇರೋದು ಮೇಲ್ನೋಟಕ್ಕೆ ನಮಗೆ ಈ ಒಂದು ಬಿಗ್ ಬಾಸ್ ಶೋನ ನೋಡಿದಂತಹ ಸಂದರ್ಭದಲ್ಲಿ ಕಾಣ ಸಿಗ್ತಾ ಇದೆ. ಈ ಹಿಂದೆ ಸುದೀಪ್ ಅವರು ಕೂಡ ಕ್ಲಾಸ್ ತೆಗೆದುಕೊಂಡು ಇದ್ದಿದ್ದು ಕೂಡ ಉಂಟು. ಬಟ್ ಆದ್ರೆ Ashwini Gowda ಅವರು ಯಾಕೆ ಈ ರೀತಿಯಾಗಿ ಪದ ಬಳಕೆ ಮಾಡ್ತಾ ಇದ್ದಾರೆ? ಒಬ್ರು ಸಮಾಜ ಸೇವಕಿಯಾಗಿ ಈ ರೀತಿಯಾಗಿ ಒಂದು ಏನೋ ಅರಿಯದ ಹೆಣ್ಣು ಮಗುವನ್ನ ಟಾರ್ಗೆಟ್ ಮಾಡಿರೋದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂತಹ ಪ್ರಶ್ನೆ ಕಾಡ್ತಾ ಇದೆ ಈಗ.
ಖಂಡಿತವಾಗ್ಲೂ ರಮ್ಯ, ಯಾಕೆಂತಂದ್ರೆ ಆ ಒಂದು ಕಾರ್ಯಕ್ರಮವನ್ನು ನೋಡ್ತಾ ಇರುವಂತಹ ಬಹುತೇಕ ಜನರಲ್ಲೂ ಇದೇ ಅಭಿಪ್ರಾಯ ಇದೆ. ಯಾಕೆಂತಂದ್ರೆ rakshitha ಮತ್ತೆ Ashwini Gowda ಅವ್ರ ವಿಚಾರಕ್ಕೆ ಬರೋದಾದ್ರೆ, Ashwini Gowda ಅವರು ಈ ಹಿಂದೆ ಕನ್ನಡ ಪರ ಹೋರಾಟಗಳನ್ನ ಮಾಡ್ಕೊಂಡು ಬಂದಿರುವಂತವ್ರು. rakshitha ಅವರು ಯೂಟ್ಯೂಬ್ ನಲ್ಲಿ ಫೇಮಸ್ ಆಗಿ ಬಿಗ್ ಬಾಸ್ನ ಒಳಗಡೆ ಹೋಗಿದ್ದಾರೆ. ಈ ಹಿಂದೆನೂ ಕೂಡ ಅಂದ್ರೆ ಕಳೆದ ವಾರ ಬಿಗ್ ಬಾಸ್ kicchasudeep ಅವರ ಒಂದು ಕಾರ್ಯಕ್ರಮದಲ್ಲೂ ಕೂಡ ಅವರು ಹೇಳಿದ್ರು, ನೀವು ವಿನಾಕಾರಣ ಒಬ್ಬ ವ್ಯಕ್ತಿಯನ್ನ ಟಾರ್ಗೆಟ್ ಮಾಡುವಂಥದ್ದು ಸರಿಯಲ್ಲ, ನಿಮ್ಮ ಘನತೆಗೂ ಕೂಡ ಅದು ಶೋಭೆ ತರೋದಲ್ಲ ಅನ್ನುವಂಥ ಒಂದು ಮಾರ್ಮಿಕವಾಗಿ ಹೇಳುವಂತಹ ಕೆಲಸವನ್ನ ಮಾಡಿದ್ರು. ಆದ್ರೂ ಕೂಡ Ashwini Gowda rakshitha ಅವರನ್ನ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಅಂದ್ರೆ ಮಧ್ಯರಾತ್ರಿಯಲ್ಲಿ ಅವರನ್ನ ಹೆದರಿಸುವಂತ ಕೆಲಸ ಆಗಿರ್ಬೋದು, ಅಥವಾ ಅವರನ್ನ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡಿ ಒಂದಷ್ಟು ಅಭಿಪ್ರಾಯಗಳನ್ನ ಹಂಚಿಕೊಳ್ಳುವಂತ ಕೆಲಸವನ್ನ ಬಿಗ್ ಬಾಸ್ನ ಒಳಗಡೆ ಮಾಡ್ತಾ ಇದ್ರು. ಇದು ಸರಿಯಲ್ಲ ಅನ್ನುವಂತಹ ಒಂದು ಮಾತನ್ನ ಪರೋಕ್ಷವಾಗಿ ಸುದೀಪ್ ಅವರು ಹೇಳಿದ್ರು. ಆದ್ರೂ ಕೂಡ ಅವರು rakshitha ಅವರನ್ನ ಟಾರ್ಗೆಟ್ ಮಾಡುವಂತದ್ದಾಗಿರ್ಬೋದು, ಅವರನ್ನ ವೈಯಕ್ತಿಕವಾಗಿ ನಿಂದನೆ ಮಾಡುವಂತದ್ದಾಗಿರ್ಬೋದು, ಅವರ ವಿರುದ್ಧ ಪದ ಬಳಕೆ ಮಾಡುವಂತದ್ದಾಗಿರ್ಬೋದು, ಅವೆಲ್ಲವೂ ಕೂಡ ಸಂವಿಧಾನಿಕವಾಗಿ ಇಲ್ಲ ಅನ್ನುವಂಥದ್ದು ಪದೇ ಪದೇ ಕೇಳಿ ಬರ್ತಾ ಇತ್ತು. ಯಾವಾಗ ಇದನ್ನ ಸುದೀಪ್ ಹೇಳಿದ್ರು ಕೂಡ ಅದನ್ನ ಆ ಪದ ಬಳಕೆಯನ್ನ ಅಥವಾ ಅವರನ್ನು ವೈಯಕ್ತಿಕವಾಗಿ ನಿಂದನೆ ಮಾಡುವಂತಹದ್ದು ಕೆಲಸವನ್ನ ಅವರು ಬಿಡ್ಲಿಲ್ವಾ, ಆ rakshitha ಅವರ ಅಭಿಮಾನಿಗಳು bidadi ಠಾಣೆಗೆ ದೂರನ್ನು ಕೊಡುವಂತ ಕೆಲಸವನ್ನ ಮಾಡಿದ್ರು. ಅಂದ್ರೆ Ashwini Gowda ಅವರು ವೈಯಕ್ತಿಕವಾಗಿ ಬೇಕು ಅಂತ ಒಂದು ಉದ್ದೇಶಪೂರ್ವಕವಾಗಿಯೇ rakshitha ಅವರನ್ನ ಟಾರ್ಗೆಟ್ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ ಅನ್ನುವಂತಹ ನಿಟ್ಟಿನಲ್ಲಿ ದೂರನ್ನ ದಾಖಲು ಮಾಡುವಂತ ಕೆಲಸವನ್ನ ಮಾಡಿದ್ರು. ಅಂದ್ರೆ ಎಲ್ಲ ಒಂದ್ ಕಡೆ ಬಿಗ್ ಬಾಸ್ 11 ಸಾಕಷ್ಟು ಸಂಚಲನವನ್ನು ಮೂಡಿಸಿತ್ತು. ಬಿಗ್ ಬಾಸ್ ಸ್ವತಃ ಸುದೀಪ್ ಅವರು ಹೇಳಿದ್ರು, ಬಿಗ್ ಬಾಸ್ 11ಕ್ಕೆ ನಾವು ಹೋಲಿಸಿದ್ರೆ 12 ಹೆಚ್ಚಿನ ಯಶಸ್ಸನ್ನ ಪಡ್ಕೊಳ್ತಾ ಇದೆ, ಹೆಚ್ಚು ಜನಮನ್ನಣೆ ಆಗ್ತಾ ಇದೆ ಅನ್ನುವಂಥ ಒಂದು ಅಭಿಪ್ರಾಯನ ವ್ಯಕ್ತಪಡಿಸಿದೆ. ಅಂದ್ರೆ ಅಲ್ಲಿರುವಂತಹ ಸ್ಪರ್ಧಾಳುಗಳಾಗಿರ್ಬೋದು ಅಥವಾ ಬಿಗ್ ಬಾಸ್ ನಡೀತಾ ಇರುವಂತಹ ವ್ಯಾಪ್ತಿಯ ಪ್ರದೇಶ ಕಾನೂನನ್ನು ಉಲ್ಲಂಘನೆ ಮಾಡ್ತಾ ಇರುವಂತದ್ದು, ಅಂದ್ರೆ ಪದ ಬಳಕೆ ಅಲ್ಲಿರುವಂತಹ ಸ್ಪರ್ಧಾಳುಗಳು ಪದ ಬಳಕೆಯನ್ನ ಮಾಡುವಂಥದ್ದಾಗಿರ್ಬೋದು, ವೈಯಕ್ತಿಕವಾಗಿ ನಿಂದನೆಯನ್ನ ಮಾಡುವಂಥದ್ದಾಗಿರ್ಬೋದು, ಇವೆಲ್ಲವನ್ನ ನೋಡ್ತಾ ಹೋಗೋದಾದ್ರೆ ಬಿಗ್ ಬಾಸ್ 12ಕ್ಕೆ ಈಗ ಒಂದ್ ರೀತಿ ಕಂಟಕ ಒಂದರ ಮೇಲೆ ಒಂದು ಎದುರಾಗ್ತಾ ಇದೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ ರಮ್ಯಾ.
ರೈಟ್, thank you ತಮ್ಮೆಲ್ಲ ಮಾಹಿತಿಗಾಗಿ ಉಲ್ಲಾಸ್.